ನಮಸ್ಕಾರ, ನಾನು Dr. Manorama B.N, Noopura Bhramari IKS ಸೆಂಟರ್ನ ಪ್ರಾಚಾರ್ಯೆ, ಸಂಶೋಧಕಿ ಹಾಗೆಯೇ ಸಂಪಾದಕಿ. ನಮ್ಮ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಸ್ವಭಾಷಾ ಚಾತುರ್ಮಾಸ್ಯದ ಪ್ರಯುಕ್ತ ನನ್ನ ಈ ಪುಟ್ಟ ಒಂದು ಅರಿಕೆಯನ್ನ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಭಾಷೆ ಅನ್ನುವಂಥದ್ದು ಭಾವದ ತಂತು. ನಮ್ಮ ಭಾವ ಅನ್ನುವಂಥದ್ದು ಹೇಗೆ ರೂಪುಗೊಳ್ಳುತ್ತೆ? ನಮ್ಮ ಪ್ರಕೃತಿ, ಪರಿಸರ, ನೆಲ, ಜಲ, ಅಷ್ಟೇಕೆ ನಮ್ಮ ಮಾತು ಮೌನಗಳು ಕೂಡ ಈ ಭಾಷೆಯಲ್ಲೇ ನೆಲೆಸಿದೆ. ಹೇಗೆ ಮೌನ ಅಂತ ಅಂತೀರಾ? ಮಾತಿನ ಬಳಿಕ ಏರ್ಪಡುವಂತಹ ಒಂದು ಮೌನದ ಹಿಂದೆಯೂ ಕೂಡ ನಾವು ಆ ಭಾಷೆಯನ್ನು ಗಮನಿಸ್ಕೊಳ್ಬಹುದು. ಹಾಗಾಗಿ ನಮ್ಮ ಇಡೀ ವ್ಯವಸ್ಥೆ, ಜನ್ಮದಿಂದ ಮರಣದವರೆಗಿನ ಒಂದು ವ್ಯವಸ್ಥೆಯಲ್ಲಿ ಭಾಷೆ ಅನ್ನುವಂಥದ್ದು ತುಂಬಾ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಕಲೆಯಲ್ಲೂ ಕೂಡ ಹೀಗೆ. ಅದಕ್ಕೋಸ್ಕರ ಕಲೆಯಲ್ಲೂ ಕೂಡ ಸ್ವಭಾಷೆಗೆ ಹೆಚ್ಚಿನ ಒಂದು ಬೆಲೆಯನ್ನ, ಮಾನ್ಯತೆಯನ್ನ ಕೊಟ್ಟಿದ್ದಾರೆ. ತ್ಯಾಗರಾಜರನ್ನ ಕಲ್ಪಿಸ್ಕೊಳ್ತಿದ್ರೆ ತೆಲುಗನ್ನ ಬಿಟ್ಟು ಇನ್ನೊಂದು ಭಾಷೆಯನ್ನ ಕಲ್ಪಿಸ್ಕೊಳ್ಳಿಕ್ಕಾಗ್ತದ? ಅದೇ ರೀತಿಯಲ್ಲಿ ಪುರಂದರದಾಸರನ್ನ, ಕನಕದಾಸರನ್ನ, ದಾಸವರೇಣ್ಯರನ್ನ ನಾವು ಅವರ ರಚನೆಗಳನ್ನು ಗಮನಿಸೋದಾದ್ರೆ ಕನ್ನಡ ಬಿಟ್ಟು ಬೇರೆದನ್ನ ಗಮನಿಸ್ಕೊಳ್ಳಿಕ್ಕಾಗತ್ತ? ಅಂದ್ರೆ ನಮ್ಮ ಒಂದು ಅಸ್ಮಿತೆ ಅನ್ನುವಂಥದ್ದು ಈ ಭಾಷೆಯ ಒಂದು ನೆಲೆಯಲ್ಲಿ ಅದು ಕೂಡ ಇರುತ್ತೆ. ಹಾಗಾಗಿ ಭಾಷೆ ಎಷ್ಟು ಚೆನ್ನಾಗಿ ಬೆಳೆಯುತ್ತೋ, ಭಾಷೆಯನ್ನು ಎಷ್ಟು ಚೆನ್ನಾಗಿ ನಾವು ಬೆಳೆಸಿಕೊಳ್ತೇವೋ ಅಷ್ಟು ನಮ್ಮ ಕಲೆ, ಸುತ್ತಮುತ್ತಲಿನ ಪರಿಸರ, ನಮ್ಮ ನಡವಳಿಕೆ ಎಲ್ಲದರಲ್ಲೂ ಕೂಡ ಒಂದು ಸಂಸ್ಕಾರ ಬರುತ್ತೆ. ನಮ್ಮ ಈ ಕಾರಣ ಶರೀರದಲ್ಲಿ ಒಂದು ಬುದ್ಧಿಭಾವದ ಸಂಸ್ಕಾರವನ್ನ ತಂದುಕೊಡುವಂಥದ್ದು ಈ ಭಾಷೆ ಅನ್ನೋ ಒಂದು ಮಾತನ್ನ ನಾನು ಯಾವತ್ತಿಗೂ ಕೂಡ ನೆಚ್ಕೊಳ್ತೇನೆ. ಇಂಗ್ಲಿಷಿಗೆ ಒಗ್ಗಿಸ್ಕೊಂಡ್ರೆ, ಅಂದ್ರೆ ಆಂಗ್ಲ ಭಾಷೆಗೆ ಒಗ್ಗಿಸ್ಕೊಂಡ್ರೆ ನಾವು ವಿಶ್ವವ್ಯಾಪಕವಾಗಿ ಬೆಳೀಬಹುದು, ತುಂಬಾ ಜನರನ್ನ ನಾವು ತಲುಪಬಹುದು ಅನ್ನುವಂಥ ಒಂದು ಇರಾದೆ ಇದೆ. ಆದ್ರೆ ಎಷ್ಟು ಜನರನ್ನು ತಲುಪೋದಕ್ಕೆ ಸಾಧ್ಯ? ತಲುಪಿದ್ರೂ ಕೂಡ ಎಷ್ಟು ಜನರು ನಮ್ಮವರಾಗೋದಕ್ಕೆ ಸಾಧ್ಯ? ಇರಲಿ, ಇಂಗ್ಲಿಷನ್ನ ಬಳಸ್ಕೊಳ್ಳೋಣ, ಇಲ್ಲ ಅಂತಲ್ಲ. ಆದ್ರೆ ನಮ್ಮ ಭಾಷೆಯಿಂದಲೇ ಅದನ್ನ ಬೆಳೆಸ್ಕೊಂಡಾಗ ಮಾತ್ರ ಅದಕ್ಕೊಂದು ಮಾನ್ಯತೆ, ಅದಕ್ಕೊಂದು ವೇದಿಕೆ ಇರುತ್ತೆ ಅನ್ನೋದನ್ನ ನಾವು ಈಗಾಗಲೇ ಎಷ್ಟೋ ಪ್ರಸಂಗಗಳಲ್ಲಿ, ಎಷ್ಟೋ ಒಂದು ಕಾರ್ಯಕ್ರಮಗಳಲ್ಲೂ ಕೂಡ ಕಂಡುಕೊಂಡಿರ್ತೇವೆ. ಎಷ್ಟಾದ್ರೂ ಕೂಡ ಮನೆಗೆದ್ದು ಮಾರುಗೆಲ್ಲು ಅನ್ನುತ್ತೆ ಗಾದೆ. ಹಾಗೆ ನೋಡಿದ್ರೆ ನಾನು ಓದಿದ್ದು ಪದವಿ ಶಿಕ್ಷಣದಲ್ಲಿ ಇಂಗ್ಲಿಷ್ ಸಾಹಿತ್ಯವನ್ನ, ಆದರೆ ಬೆಳೆಸ್ಕೊಂಡಿದ್ದು ಕನ್ನಡವನ್ನ. ಅಷ್ಟೇಕೆ ನನ್ನ 10ನೇ ತರಗತಿಯ ಒಂದು ಪರೀಕ್ಷೆಯಲ್ಲಿ ನಾನು 125ಕ್ಕೆ 124 ಅಂಕಗಳನ್ನು ಪಡೆದು ಕೊಡಗಿಗೆ ಮೊದಲೇಗಳಾಗಿದ್ದೆ. ನನ್ನ ಒಂದು ಜೀವನದ ಚರ್ಯೆಯನ್ನ ನೋಡಿದ್ರೆ ಎಷ್ಟೋ ಸಲ ನಾನು ಆಂಗ್ಲ ಮಾಧ್ಯಮದಲ್ಲೂ ಕೂಡ ಕಲ್ತಿದ್ದೇನೆ. ಆದ್ರೆ ಅದು ಯಾವಾಗ ನನಗೆ ಒಂದು ಮಟ್ಟಿನ ಒಂದು ಉಸಿರುಗಟ್ಟಿಸುವಿಕೆ ಆರಂಭ ಆಗತ್ತೆ ಅಂತ ಶುರುವಾದ ತಕ್ಷಣ ನಾನು ಕನ್ನಡ ಮಾಧ್ಯಮಕ್ಕೆ ಬಂದು ಬದಲಾಯಿಸಿಕೊಳ್ತಾ ಇದ್ದೆ. ಈ ಮಟ್ಟಕ್ಕೆ ನನಗೆ ಕನ್ನಡ ಅಂತಂದ್ರೆ ಬಹಳ ಆಪ್ತ. ಈ ಹೊತ್ತಿಗೂ ಕೂಡ ಇಂಗ್ಲಿಷ್ ಸಾಹಿತ್ಯವನ್ನ ಅಧ್ಯಯನ ಮಾಡಿದ ಬಳಿಕವೂ, ಎಷ್ಟೋ ಪರೀಕ್ಷೆಗಳನ್ನ ಇಂಗ್ಲಿಷ್ನಲ್ಲಿ ಬರೆದ ಬಳಿಕವೂ ಕೂಡ ನನಗೆ ನನ್ನ ಅಭಿವ್ಯಕ್ತಿಯ ಆಸರೆಯಾಗಿ, ನನಗೆ ನನ್ನ ಎಲ್ಲಾ ರೀತಿಯ ಭಾವನೆಗಳನ್ನು ಹಂಚಿಕೊಳ್ಳೋದಕ್ಕೆ ವೇದಿಕೆಯಾಗಿ ಕಂಡಿರುವಂಥದ್ದು ಕನ್ನಡ. ಹಾಗಾಗಿ ಕನ್ನಡಕ್ಕಿಂತ ಅನ್ಯ ಭಾಷೆಯನ್ನು ನಾನು ನೆಚ್ಚೋದ್ರಲ್ಲಿ ಅರ್ಥ ಇಲ್ಲ ಅಂತ ನನಗೆ ಎಷ್ಟೋ ಸಲ ಅನಿಸಿದೆ. ಹಾಗಾಗಿ ಬರವಣಿಗೆ ಅಂತ ಬಂದ್ರೆ, ಮಾತು ಅಂತ ಬಂದ್ರೆ, ಪಾಠ ಅಂತ ಬಂದ್ರೆ ನಾನು ಯಾವತ್ತೂ ಕೂಡ ಕನ್ನಡವನ್ನೇ ಆದರಿಸ್ತೇನೆ, ಅಪ್ಪಿಕೊಳ್ಳುತ್ತೇನೆ. ಹಾಗೆ ನೋಡಿದ್ರೆ ನಾಟ್ಯಶಾಸ್ತ್ರವು ನಾಲ್ಕು ವಿಧಾನವಾದಂತಹ ಭಾಷೆಗಳನ್ನ, ಭಾಷೆಯ ಕ್ರಿಯೆಗಳನ್ನ, ಭಾಷೆಯ ಒಂದು ವ್ಯವಸ್ಥೆಯನ್ನ ತನ್ನ ಭಾಷಾ ವಿಧಾನ ಅನ್ನುವಂತಹ ಒಂದು ಅಧ್ಯಾಯದಲ್ಲಿ ಹೇಳುತ್ತೆ. ಅದರಲ್ಲಿ ಎಷ್ಟೆಷ್ಟು ರೀತಿಯ ಭಾಷೆಗಳಿದೆ ಅಂತಂದ್ರೆ, ರಾಜರು ಮಾತನಾಡುವಂತಹ ಭಾಷೆ ಬೇರೆ, ದೇವತೆಗಳು ಮಾತನಾಡುವಂತಹ ಭಾಷೆ ಬೇರೆ, ಅದಾದ ಮೇಲೆ ಜನರು ಗ್ರಾಮ್ಯವಾಸಿಗಳು ಮಾತನಾಡುವಂತಹ ಭಾಷೆ ಬೇರೆ, ಹಾಗೆ ಪಕ್ಷಿ ಪ್ರಾಣಿಗಳನ್ನ ಗಮನಿಸಿಕೊಂಡು ಮಾತನಾಡಬೇಕಾಗಿರುವಂತಹ ಭಾಷೆ ಬೇರೆ. ಅಂದ್ರೆ ರಂಗದಲ್ಲಿ ಎಷ್ಟರ ಮಟ್ಟಿಗೆ ಭಾಷೆಯನ್ನ ಬಳಸ್ಕೊಳ್ಬೇಕು ಅನ್ನುವಂತಹ ಒಂದು ವೈಶಾಲ್ಯ ಮನಸ್ಥಿತಿಯನ್ನ ನಾಟ್ಯಶಾಸ್ತ್ರ ಇತ್ತಿದೆ. ಇನ್ನೊಂದು ಹೇಳಬೇಕು ಅಂತಂದ್ರೆ, ರಾಜರು ಮಾತಾಡ್ಬೇಕಾದ್ರೆ ಸಂಸ್ಕೃತವನ್ನ ಬಳಸಿದ್ರೆ, ಸೇವಕರಾದಂಥವ್ರು ದಾಸದಾಸಿಯರಾದಂಥವ್ರು ಮಾತನಾಡ್ಬೇಕಾದ್ರೆ ಪ್ರಾಕೃತವನ್ನ ಬಳಸಬೇಕು ಅಂತ. ಅಂದ್ರೆ ಅವರವರಿಗೆ ಆಪ್ತವಾದಂತಹ, ಅವರ ಬದುಕಿಗೆ ಒಗ್ಗಿಕೊಂಡಂತಹ, ಅವರ ಒಂದು ಭಾವಕ್ಕೆ ಹತ್ರವಾಗಿರುವಂತಹ ಭಾಷೆಯ ಸ್ವರೂಪವನ್ನ ಅವರ ಆಡಿದ್ರೇನೆ ಚಂದ ಅನ್ನುವಂತಹ ಒಂದು ಮಾತನ್ನ ನಾಟ್ಯಶಾಸ್ತ್ರ, ಅಂದ್ರೆ ಶಾಸ್ತ್ರಾದಿಗಳು ಕೂಡ ಇದನ್ನು ಹೇಳಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಹೌದು, ಹಾಗಾದ್ರೆ ನಾವು ಇಂಗ್ಲಿಷನ್ನ ಮಾತನಾಡ್ಲೇಬಾರ್ದ, ಆಂಗ್ಲ ಪದಗಳನ್ನ, ಭಾಷೆಯನ್ನ ನಾವು ಬಳಸಲೇಬಾರ್ದ, ಅದು ಈ ಹೊತ್ತಿಗೆ ಅನಿವಾರ್ಯ ಆಗಿದೆ ಅಲ್ಲ ಅಂತ ಕೇಳಿದ್ರೆ ಹೌದು, ಬಳಸೋಣ. ಎಲ್ಲಿ ಅದರ ಅವಶ್ಯಕತೆ ತೀರಾ ಇದೆಯೋ ಅಲ್ಲಿ ಅದನ್ನ ಬಳಸೋಣ. ಅದಲ್ಲದ ವ್ಯವಸ್ಥೆಯಲ್ಲಿ, ಅಂದ್ರೆ ನಮ್ಮ ಒಂದು ದೈನಂದಿನವಾದಂತಹ ವ್ಯವಹಾರಗಳಾಗಿರ್ಲಿ, ಅಥವಾ ಮಾತುಕತೆಗಳಾಗಿರ್ಲಿ, ಮಕ್ಕಳೊಟ್ಟಿಗೆ ಮಾತನಾಡೋದ್ರಲ್ಲಾಗಿರ್ಲಿ, ಅಥವಾ ಹಿರಿಯರೊಟ್ಟಿಗೆ ಸಂಭಾಷಣೆ ಮಾಡೋದ್ರಲ್ಲಾಗಿರ್ಲಿ, ತಮ್ಮನ್ನು ತಾವು ಪರಿಚಯಿಸಿಕೊಳ್ಳೋದ್ರಲ್ಲಾಗಿರ್ಲಿ, ಈ ತರ ಬಹಳಷ್ಟು ಕಡೆಗಳಲ್ಲಿ ಕನ್ನಡವನ್ನ ಅಥವಾ ನಮ್ಮದೇ ಆದಂತಹ ಒಂದು ಸ್ವಭಾಷೆಯನ್ನ ನಾವು ಬಳಸಿದ್ರೆ ಅದೊಂದು ಆಪ್ಯಾಯಮಾನವಾಗಿರುತ್ತೆ, ಮನಸ್ಸಿಗೆ ಹತ್ರವಾಗಿರುತ್ತೆ. ಈಗ ನೀವೇ ಗಮನಿಸಿ, ಯಾವುದೋ ಒಂದು ದೂರದ ದೇಶದಲ್ಲಿ ಇರ್ತೀರಾ, ಕನ್ನಡಿಗರು ಅಂತ ಗೊತ್ತಾದ ತಕ್ಷಣ ಅಥವಾ ಇವ್ರು ತಮಿಳ್ನವರು, ಇವ್ರು ಪಂಜಾಬ್ನವರು ಅಂತ ಗೊತ್ತಾದ ತಕ್ಷಣ ಅವರವರ ಆ ಭಾಷೆಯ ಮೂಲಕವಾಗಿ ಅವರನ್ನು ನಾವು ಹತ್ರ ಆಗೋದಕ್ಕೆ ಸಾಧ್ಯ ಆಗತ್ತೆ. ಅಂದ್ರೆ ಭಾಷೆ ಅನ್ನೋದು ಮುಖ್ಯವಾಗಿ ನಾವು ಸಂಪರ್ಕ ಒಂದು ಸಾಧನ, ಸಂವಹನ ಮಾಧ್ಯಮ ಅಂತ ಹೇಳ್ತೀವಿ. ಆದ್ರೆ ಭಾವದ ಬೆಸುಗೆ ಭಾಷೆಯಲ್ಲಿ ಇರುತ್ತೆ ಅಂತ ನಮ್ಗೆ ಗೊತ್ತಾಗತ್ತೆ. ಕೆಲವೊಂದು ಪದಗಳನ್ನ ನಾವು ಎರವಲು ಪಡೆದಿರ್ತೀವಿ. ಉದಾಹರಣೆಗೆ ಬಸ್ಸು, ಕಾರು, ಆಟೋ, ರಿಕ್ಷಾ, ಇದೆಲ್ಲವೂ ಕೂಡ ಕನ್ನಡದ ಪದಗಳಲ್ಲ. ಆದ್ರೆ ಆ ಕನ್ನಡದ ಪದಗಳನ್ನ ಆ ಸ್ಥಾನದಲ್ಲಿ ಹಾಕ್ಲಿಕ್ಕೆ ಹೊರಟ್ರೆ ಬಹುಶಃ ಅದು ಆ ಇಡೀ ಒಂದು ವ್ಯವಸ್ಥೆಯನ್ನ ಸ್ವಲ್ಪ ಮಟ್ಟಿಗೆ ಆ ಕಡೆ ಈ ಕಡೆ ಮಾಡಬಹುದು. ಅಂತ ಸಂದರ್ಭದಲ್ಲಿ ಬೇಕಾದ್ರೆ ನಾವು ಇಂಗ್ಲಿಷ್ ಅನ್ನ ಅಥವಾ ಇನ್ನೊಂದು ಭಾಷೆಯ ಪದಗಳನ್ನ ಯಥಾವತ್ತು ಅಥವಾ ಅದನ್ನ ಮಾರ್ಪಡಿಸಿಕೊಂಡು ಬಳಸೋಣ. ಈಗ ಸಂಸ್ಕೃತದ ಪದಗಳನ್ನು ಕೂಡ ನಾವು ಹೀಗೆ ಮಾಡಿದ್ದೇವೆ. ಎಷ್ಟೋ ಪದಗಳನ್ನ ಸಂಸ್ಕೃತದಿಂದ ಪಡೆದು ತದ್ಭವವಾಗಿ ಬಳಸೋದನ್ನ ನಾವು ಗಮನಿಸಬಹುದು. ಹಾಗಾಗಿ ಯಾವುದು ನಮ್ಮದು ಅದನ್ನ ಆಧರಿಸೋಣ.
ಸರಳತೆ ಅನ್ನುವಂಥದ್ದು ತುಂಬಾ ಮುಖ್ಯ ಮತ್ತು ಅದುವೇ ಸಮೃದ್ಧವೂ ಹೌದು. ಅದುವೇ ನಮ್ಮ ಸ್ವಂತಿಕೆಯನ್ನ ಕಾಪಾಡುವಂತಹ ಒಂದು ಜೀವನದ ಮುಖ್ಯ ಆಧಾರವೂ ಹೌದು. ಹಾಗಾಗಿ ಸರಳವಾಗಿರುವಂತಹ ನಮ್ಮ ಭಾಷೆಯನ್ನ ಬಳಸೋಣ. ಒಂದು ದೊಡ್ಡದಾಗಿರುವಂತಹ ಒಂದು ವ್ಯವಸ್ಥೆ ಒಳಗಡೆ ನಾವು ತೂರ್ಬೇಕು ಅಥವಾ ನಾವು ದೊಡ್ಡವರು ಅಂತ ಅನಿಸ್ಕೊಳ್ಬೇಕು ಅಂತ ಅನ್ನುವಂತಹ ನೆಪದಲ್ಲಿ ನಮ್ಮ ಭಾಷೆಯನ್ನ ತಿರಸ್ಕರಿಸಿದ್ರೆ, ನಮ್ಮ ನೆಲವನ್ನ, ನಮ್ಮ ಜಲವನ್ನ ಅಥವಾ ನಮ್ಮ ದೇಶವನ್ನ ನಾವು ತಿರಸ್ಕರಿಸಿದ್ರೆ ನಾವಿದ್ದೇನು ಪ್ರಯೋಜನ, ನಾವು ಬದುಕಿ ಏನು ಪ್ರಯೋಜನ, ಅಥವಾ ನಮ್ಮಿಂದ ಈ ಲೋಕಕ್ಕೆ ಆಗುವಂತಹ ಉಪಕಾರ ಆದ್ರೂ ಏನಿದೆ? ಹಾಗಾಗಿ ಭಾಷೆಯನ್ನ ಉಳಿಸುವ ನಿಟ್ಟಿನಲ್ಲಿ ನಮ್ಮ ಒಂದು ಅಸ್ಮಿತೆಯನ್ನ, ಸ್ವಂತಿಕೆಯನ್ನ, ನಮ್ಮ ಒಂದು ನೆಲ, ಜಲ ಮತ್ತು ನಮ್ಮ ಒಂದು ವ್ಯವಸ್ಥೆ, ಸಂಸ್ಕಾರ, ಸಂಸ್ಕೃತಿ ಎಡೆಗಿನ ಪ್ರೀತಿಯನ್ನ ನಾವು ಹತ್ರಕ್ಕೆ ಬರಮಾಡಿಕೊಂಡಾಗ ಆಗುತ್ತೆ. ಹಾಗಾಗಿ ಅಂತಹ ಭಾಷೆಯ ಈ ಒಂದು ಚಾತುರ್ಮಾಸ್ಯದಲ್ಲಿ ಎಲ್ಲರಿಗೂ ಕೂಡ ಶುಭವನ್ನ ಹಾರೈಸ್ತಾ, ಶ್ರೀ ಶ್ರೀಗಳವರ ಪಾದಗಳಿಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತಾ ನನ್ನ ಈ ಪುಟ್ಟದಾದಂತಹ ಅರಿಕೆಯನ್ನ ಮುಕ್ತಾಯ ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ.